ಹಾಯ್, ನಮಸ್ಕಾರ ಮಕ್ಕಳೇ. ನಾನಿವತ್ತು ಹೇಳಕ್ಕೆ ಬಂದಿರೋ ಕತೆ ಚಾತುರ್ಯವಾದ ಮೊಲ ಮತ್ತು ಸಿಂಹ, ಕನ್ನಡ ವರ್ಷನ್. ಒಂದು ಕಾಲದಲ್ಲಿ ಅರಣ್ಯದಲ್ಲಿ ಒಬ್ಬ ಬಲಿಷ್ಠ ಸಿಂಹ ಇತ್ತು. ಅದು ಪ್ರತಿದಿನ ಅನೇಕ ಪ್ರಾಣಿಗಳನ್ನು ಬೇಟೆಯಾಡುತ್ತಿತ್ತು. ಎಲ್ಲ ಪ್ರಾಣಿಗಳಿಗೂ ಭಯವಾಗುತ್ತಿತ್ತು. ಒಂದು ದಿನ ಪ್ರಾಣಿಗಳು ಯೋಜನೆ ಮಾಡಿದವು. ಪ್ರತಿದಿನ ಒಂದು ಪ್ರಾಣಿಯನ್ನು ಸಿಂಹನಿಗೆ ಆಹಾರವಾಗಿ ಕಳಿಸಿಕೊಡೋಣ ಎಂದು ತೀರ್ಮಾನಿಸಿದರು. ಸಿಂಹ ಒಪ್ಪಿಕೊಂಡಿತು. ಒಂದು ದಿನ ಮೊಲದ ಪಾಳಿ ಬಂತು. ಆ ಮೊಲ ತುಂಬ ಚತುರವಾಗಿತ್ತು. ಅದು ನಿಧಾನವಾಗಿ ಹೋಗಿ ತಡವಾಗಿ ಸಿಂಹನ ಬಳಿ ಬಂತು. ಸಿಂಹ ಬಹಳ ಕೋಪಗೊಂಡಿತ್ತು. ಮೊಲ ಹೇಳಿತು, ರಾಜನೇ, ಮಾರ್ಗದಲ್ಲಿ ಮತ್ತೊಂದು ಸಿಂಹ ನನ್ನನ್ನು ತಡೆದಿತು. ಅದು ತಾನೇ ಈ ಅರಣ್ಯದ ನಿಜವಾದ ರಾಜ ಎಂದು ಹೇಳಿತು. ಸಿಂಹಕ್ಕೆ ಬಹಳ ಸಿಟ್ಟು ಬಂದಿತು. ಮೊಲ ಸಿಂಹವನ್ನು ಒಂದು ಆಳವಾದ ಬಾವಿಯ ಬಳಿಗೆ ಕರೆದೊಯ್ಯಿತು. ಆ ಸಿಂಹ ಈ ಬಾವಿಯಲ್ಲಿ ವಾಸಿಸುತ್ತದೆ ಎಂದು ತೋರಿಸಿತು. ಸಿಂಹ ಬಾಯಿ ಬಾವಿಯೊಳಗೆ ನೋಡಿದಾಗ ತನ್ನದೇ ಪ್ರತಿಬಿಂಬವನ್ನು ನೋಡಿತು. ಅದನ್ನು ಇನ್ನೊಂದು ಸಿಂಹ ಎಂದು ಭಾವಿಸಿ ಬಾವಿಗೆ ಹಾರಿತು. ಆದರೆ ನೀರಿನಲ್ಲಿ ಬಿದ್ದು ಹೊರಗೆ ಬರಲಿಲ್ಲ. ಎಲ್ಲ ಪ್ರಾಣಿಗಳು ಸಂತೋಷಪಟ್ಟವು. ಮೊಲಕ್ಕೆ ಧನ್ಯವಾದ ಹೇಳಿದವು. ನೀತಿ: ಬಲಕ್ಕಿಂತ ಬುದ್ಧಿ ಶ್ರೇಷ್ಠ. ಈ ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ like, share, subscribe. Thank you.